ಏಯ್ ಸುಮ್ಮನೆ. ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಸಾತ್ನೂರು ಜಾತ್ರೆ. ಮಂಡ್ಯದಿಂದ ಒಂದು 7-8 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಈಗ ಒಂದು 3 ವರ್ಷದಿಂದ ಮಾಡ್ತವ್ರೆ ಜಾತ್ರೆನ. ತುಂಬ ಚೆನ್ನಾಗಿ ನಡೀತಾ ಇದೆ. ಕಾಂಪಿಟೇಷನಲ್ಲಿ ಪ್ರೈಸೆಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ಈ ಜಾತ್ರೆಗೆ ಈ ವರ್ಷ ಆಲ್ರೆಡಿ ನಡೀತಿದೆ. ಮುಂದಿನ ವರ್ಷದಿಂದ ಅತಿ ಹೆಚ್ಚು ಜನ ಸೇರಬೇಕು ಅಂತ, ದನಗಳು ಸೇರಬೇಕು ಅನ್ನೋದು ನನ್ನ ಇಷ್ಟ, ನನ್ನ ಬಯಕೆ ಅದು. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಇದಕ್ಕೆ. ಹಾಗೆ ನಮ್ಮ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ಜಾತ್ರೆದು ಇನ್ನೂ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಇನ್ನೂ ಒಂದು ಸ್ವಲ್ಪ ಅಪ್ಲೋಡ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ Hallikar ಮಾಧ್ಯಮ ಫೇಸ್ಬುಕ್ ಪೇಜ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಅಣ್ಣ, ನಿಮ್ಮ ಹೆಸರು?
ಅಭಿಜಿತ್.
ಅಭಿಜಿತ್. ಯಾವೂರಣ್ಣ?
ಕೊಡಿಯಲ್ಲ.
ಕೊಡಿಯಲ್ಲ. ಅಣ್ಣ, ನಿಮ್ಮ ಎತ್ತ ಹಸುನ?
ಎತ್ತುಗಳು ನಾಲ್ಕಲ್ಲಿ ಕರಗಳು.
ಎತ್ತುಗಳು ಎಷ್ಟಲ್ಲಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲು. ಏನು ಬೆಲೆ ಆಗೋಣ ಇವು?
1.80.
1.80. ಅಣ್ಣ, ಇವಕ್ಕೆ ಮೇವು ತಿಂಡಿ ಎಲ್ಲ ಏನೇನು ಕೊಡ್ತೀರಾ ನೀವು?
ಒಣಲ್ ಕೊಡ್ತೀವಿ.
ಒಣಹುಲ್ಲು,
ಮಿಕ್ಸಿಂಗ್ ಫೀಡ್ ಬರುತ್ತೆ, ಫೀಡು, ಎಲೆ ಬೂಸ.
ಮಿಕ್ಸಿಂಗ್ ಫೀಡ್, ಎಲೆ ಬೂಸ. ಅಣ್ಣ, ಇವು ಬರೀ ಶೋಕಿಗೆ ಸಾಕಿದ್ದೀರಾ ಅಥವಾ ಕಾಂಪಿಟೇಷನ್ ಮಾಡ್ತೀರಾ?
ಎರಡಕ್ಕೂ ಶೋಕಿನೂ ಮಾಡ್ತೀವಿ, ಕೆಲಸನೂ ಮಾಡ್ತೀವಿ.
ಕೆಲಸನೂ ಮಾಡ್ತೀರಾ? ಅಂದರೆ ಇವು ಯಾವ್ಯಾವ ಜಾತ್ರೆ ಮಾಡ್ತೀರಾ ನೀವು?
ಹಾಂ, ಜಾತ್ರೆ ಅಂದರೆ ಅಕ್ಕಪಕ್ಕ ಸೇಳಿ ಇದು ಹೊಸ್ದಾಗೈತೆ, ಇದು ಮಾಡ್ತೀವಿ.
ಯಾವ್ಯಾವ ಜಾತ್ರೆ ಮಾಡ್ತೀರಾ? ಸಿಹಳ್ಳಿ, ಬೇಬಿ, ಇದು ಹೊಸ್ದಾಗಿ ಮಾಡ್ತಾಯಿದ್ದೀರ. ಇಲ್ಲಿ ಅಣ್ಣ ಕಾಂಪಿಟೇಷನ್ ಎಲ್ಲ ಹೆಂಗೆ?
ನೋಡ್ಬೇಕು, ಈ ಸರಿ ಒಂದು ಸ್ವಲ್ಪ ಪರವಾಗಿಲ್ಲ, ಹೋದ ಸರಿಗಿಂತ ಈ ಸರಿ ಚೆನ್ನಾಗಿ ಸೇರಿದೆ.
ಈ ಸಲ ಚೆನ್ನಾಗಿ ಸೇರಿದೆ. ಅಣ್ಣ, ಇವು ಸೇಲ್ಗಿದ್ದಾವೆ ಹೇಗೆ?
ಸರಿ.
ನಿಮ್ಮ ನಂಬರ್ ಹೇಳಿ.
988 66 97 960 0.
988 66 97 960. ನೋಡುವ ಸ್ನೇಹಿತರೆ, ಇಲ್ಲಿ ಕೊಂಬು ಮಾಡ್ತಾವ್ರೆ.
ಎಲ್ಲಿದ್ದ ಉಣ್ಣೆ?
ನೋಡಿ ಸ್ನೇಹಿತರೆ, ಇವು ಕೊಂಬು ಮಾಡ್ತಿರೋದು ಇದು, ಅಂದರೆ ಪ್ಯಾಚ್ ಹಾಕೋದು.
ಕುರಿ ಏಟು ಮಂಡ್ಯ ಕುರಿ ಎತ್ತು ಒಂಚೂರು ಹಂಗೆ ತಡಿ, ಹಂಗೆ ಎತ್ತು ಒಂಚೂರು ಒಂಚೂರು ಎತ್ತು, ಮುಖ ತೋರ್ಸಂಗೆ ಮ್ಯಾಕೆ.
ಒಂದು ಸ್ವಲ್ಪ ಹಂಗೆ ಮುಖ ಎತ್ತಣ ಅದು.
ಯಾಕಂತ ಬರೀ ಕೇಳೋದಕ್ಕೆಲ್ಲ ಉತ್ತರ ಹೇಳು.
ನಿಮ್ಮ ಹೆಸರಣ್ಣ?
ಸಚಿನ್ ಅಂತ, ಮಾದೇಪುರ.
ಸಚಿನ್. ಯಾವ ಊರು? ಮದೇಪುರ. ಅಣ್ಣ, ಇವು ಎತ್ತ ಹಸನ?
ಎತ್ತಣ.
ಎತ್ತುಗಳು ಏನಲ್ಲವೇ?
ಅಣ್ಣ, ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹಾಂ ಅಣ್ಣ.
ಏನು ಬೆಲೆ ಆಗಿದಾವೆ ಇವು?
ಅಣ್ಣ, 1.60.
1.60.
ಹಾಂ ಅಣ್ಣ.
ಇಲ್ಲಿ ಈ ಜಾತ್ರೆಗೆ ಕಾಂಪಿಟೇಷನ್ಗೆ ಬಂದಿದ್ದೀರಾ ಇಲ್ಲ ಸೇಲಿಗೆ ಬಂದಿದ್ದೀರಾ?
ಅಣ್ಣ, ಕಾಂಪಿಟೇಷನ್ ಬಂದಿದೆ.
ಕಾಂಪಿಟೇಷನ್ಗೆ.
ಹಾಂ ಅಣ್ಣ.
ಅಂದರೆ ಇಲ್ಲಿ ಕಾಂಪಿಟೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ಹಾಂ ಅಣ್ಣ.
ಏನು ಮೇವು ಕೊಡ್ತೀರಣ್ಣ ಇವಕ್ಕೆ?
ಅಣ್ಣ ನೆಲ್ಲುಲ್ಲು, ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ಅಲ್ಜೋಳದ ನುಚ್ಚಣ್ಣ.
ಇಷ್ಟು ಕೊಡ್ತೀರಾ? ಅಂದರೆ ಇವು ಬರೀ ಶೋಕಿಗೆ ಸಾಕಿದ್ದೀರಾ ಅಥವಾ ಕೆಲಸನೂ ಮಾಡ್ತೀರಾ?
ಇಲ್ಲ, ಕೆಲಸಕ್ಕೂ
ಎರಡು
ಕೆಲಸನೂ ಮಾಡ್ತೀರಾ.
ಶೋಕಿಗೆ ಎರಡಕ್ಕೂ ಅಣ್ಣ.
ಏನೇನು ಕೆಲಸ ಮಾಡ್ತೀರಣ್ಣ?
ಅಣ್ಣ ಉಳ್ಗೆಲ್ಸ, ಗಾಡಿ.
ಗಾಡಿ ಕಬ್ಬೆಲ್ಲ ಹೊಡಿತೀರ?
ಹಾಂ, ಹೊಡಿತೀವಿ.
ಇವು ಬಿಟ್ಟು ಇನ್ನೂ ಏನೇನು ಸಾಕಿದ್ದೀರಣ್ಣ ಅಂದರೆ ಎತ್ತುಗಳಲ್ಲಿ?
ಮನೇಲಿ ಅವೇ ಇಲಾತಿ ಸಾವಿರ.
ಅಂದರೆ ಈಗ ಎತ್ತುಗಳಂದರೆ ಇವು ಒಂದೇ ಜೊತೆ, ಹಿಂದೆ ಒಂದು ಜೊತೆ ಇದಾವೆ.
ಇಲ್ಲೊಂದು ಜೊತೆ, ಅಲ್ಲೊಂದು ಜೊತೆ.
ಬನ್ನಿ ಅಣ್ಣ ಅದಕ್ಕೆ. ನೋಡಿ ಸ್ನೇಹಿತರೆ, ಈ ಜಾತ್ರೆ ಈಗ 3 ವರ್ಷದಲ್ಲಿ ಸ್ಟಾರ್ಟ್ ಆಗಿರೋದು. ತುಂಬ ಒಳ್ಳೊಳ್ಳೆ ಶೋಕಿ ಎತ್ತುಗಳು ಸೇರ್ತವೆ. ಇದೇ ರೀತಿ ಇವ್ರು ಮೇಂಟೈನ್ ಮಾಡಿದ್ರೆ ತುಂಬ ಒಳ್ಳೆ ದೊಡ್ಡ ಜಾತ್ರೆ ಆಗುತ್ತಿದೆ. ಸರ್, ಇವು ನಿಮ್ಮೇ ಎತ್ತು?
ಹಾಂ, ಇವು ನಮ್ಮ.
ಏನೆಲ್ಲಾಗವೆ?
ಅಣ್ಣ ಇವು 3,05,000.
3,05,000.
ಹಾಂ ಅಣ್ಣ, ಎರಡಲ್ಲೂ ನಾಲ್ಕಲ್ಲು.
ಅಂದರೆ ಅಲ್ಲೇನಾಗವೆ? ಎರಡಲ್ಲೂ ನಾಲ್ಕಲ್ಲು.
ಹಾಂ
ಅಣ್ಣ, ಇವು ನೀವು ಎಲ್ಲಿ ತಂದದ್ದು?
ಅಣ್ಣ, ಇವು ಮೈಸೂರಲ್ಲಿ ಲಲಿತಾದ್ರಿಪುರಮಲ್ಲಿ ತಗೊಂಡಿದ್ದು.
ಯಾರು ಡಾಲಿ ಓನರ್ ಹತ್ರ ಐತಲ್ಲ ಅವ್ರ ಹತ್ರ.
ಹಾಂ, ಅವ್ರ ಹತ್ರ.
ಅಂದರೆ ಈಗ ಎರಡಲ್ಲೂ ನಾಲ್ಕಲ್ಲಿದ್ದಾವೆ.
ಹಾಂ, ಎರಡಲ್ಲೂ ನಾಲ್ಕಲ್ಲು.
ಅಣ್ಣ, ಈ ಎತ್ಗಳು ನೀವು ತಗೊಳಕ್ಕೆ ಏನೇನು ನೋಡಿದ್ರಿ? ಅಂದರೆ ಸುಳಿ, ಜಾತಿ ಎಲ್ಲ?
ಅಣ್ಣ ಎಲ್ಲ ನೋಡ್ತೀವಿ, ಸುಳಿ, ಜಾತಿ, ಬಣ್ಣ.
ಅಂದರೆ ಯಾವ್ಯಾವ ಸುಳಿ ತೋರಿಸಿ ಹಾಗೆ.
ಅಣ್ಣ ಇಲ್ಲಿ ಗುಂಡಿಗೆ ಸುಳಿ,
ಅದು
ಯಾವ ಅದೊಂದು
ರಾಜ ಸುಳಿ ನೋಡ್ತೀವಿ ಅಣ್ಣ. ನೊಗ್ಮುರ್ಗ್ ಸುಳಿ ನೋಡ್ತೀವಿ.
ಇಲ್ಲಿ
ಹಾಂ ಅಣ್ಣ.
ಇಲ್ಲಿ
ಕೊಂಬಿಂದ
ಹಾಂ, ಇಲ್ಲೊಂದು ಪಾತಾಳ
ಅಲ್ಲಿ ಪಾತಾಳ ಸುಳಿ ನೋಡ್ತೀವಿ.
ಇದು ಅಂದರೆ ಇದು ರಾಜ ಸುಳಿ.
ಸುಳಿ ನೋಡ್ತೀವಿ ಅಣ್ಣ. ಹಾಂ, ಇಲ್ಲಿ ಏನು ಇರಬಾರ್ದು ಅಣ್ಣ,
ಇಲ್ಲೆಲ್ಲರೂ ಇರಬಾರ್ದು, ಇಲ್ಲಿ
ಪಾತಾಳ ಸುಳಿ ಸೇರ್ತದೆ.
ಇಲ್ಲೆಲ್ಲ ಇದ್ರೆ ಪಾತಾಳ ಸುಳಿ ಅಣ್ಣ.
ಅಲ್ಲಿದ್ರೆ ಪಾತಾಳ ಸುಳಿ.
ಹಾಂ ಅಣ್ಣ, ಇಲ್ಲಿ ಗುಂಡಿಗೆ ಸುಳಿ
ಹಾಗೆ ಇಲ್ಲಿ ಗುಂಡಿಗೆ ಹತ್ರ
ಇಲ್ಲಿ ಗುಂಡಿಗೆ ಹತ್ರ ಸುಳಿ
ಅಣ್ಣ.
ಅಲ್ಲಿ.
ಹಾಂ ಅಣ್ಣ.
ಅಂದರೆ ಇವು 3 ಸುಳಿ ಅಷ್ಟೇ ಇರಬೇಕು.
ಎರಡು ಕಡೆ ಇದ್ರೆ, ಅದು ಎರಡು ಕಡೆ ಇದ್ರೆ ಏನೂ ಇಲ್ಲ,
ಹಾಂ ಅಣ್ಣ.
ಎರಡು ಕಡೆ ಗುಂಡಿಗೆ ಸುಳಿ ಇದ್ರೆ ಏನಿಲ್ಲ,
ಏನೂ ಇಲ್ಲ.
ಹಾಂ ಅಣ್ಣ.
ಒಂದ್ ಕಡೆ ಆದ್ರೂ ಎಡದ ಕಡೆ ಇದ್ರೆ ಐಬ್ ಮಾಡ್ತಾರೆ ಅಂತ.
ಎರಡು ಕಡೆ ಇದ್ದರೆ ಐಬು, ಬಲಗಡೆ ಇರಬೇಕು.
ಬಲಗಡೆ ಇರ್ಬೇಕು. ಐಬ್ ಮಾಡ್ತಾರೆ. ಹಾಂ, ಬಲಗಡೆ ಇರ್ಬೇಕು.
ಸರ್, ಈಗ ನೀವು ಇದಕ್ಕೆ ಏನು ವ್ಯಾಪಾರ ಹೇಳ್ತಿದ್ದೀರಾ?
ಅಣ್ಣ 4.5 ಲಕ್ಷ ಹೇಳ್ತೀವಿ.
4.5 ಲಕ್ಷ.
ಹಾಂ ಅಣ್ಣ.
ಅಂದರೆ ಇವು ಇಲ್ಲಿ ಕಾಂಪಿಟೇಷನ್ಗ ಅಥವಾ ಸೇಲ್ಗ?
ಕಾಂಪಿಟೇಷನ್ ಅಣ್ಣ.
ಕಾಂಪಿಟೇಷನ್ಗೆ.
ಹಾಂ ಅಣ್ಣ.
ಅಂದರೆ ಕೆಲಸ ಏನಾದ್ರು ಮಾಡ್ತಿದ್ದೀರಾ?
ಕೆಲಸ ಗಾಡಿ ಗಿಡಿ ಓಡಾಡಿಸ್ತೀವಣ್ಣ ಅಷ್ಟೇ.
ಗಾಡಿ ಓಡಿಸ್ತೀರಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇಲ್ಲ?
8073 60 1364.
8073601364.
ಹಾಂ ಅಣ್ಣ. ಓಯ್.
ಇವು CLL price ಆಗಿದೆ ಇವು?
ಹಾಂ ಅಣ್ಣ, ಆಗೈತೆ.
ಯಾವ ಪ್ಲೇಸು?
ಅಣ್ಣ, ಎರಡನೇ ಪ್ಲೇಸ್ ಆಗೈತೆ ಸೇಲ್.
ಎರಡನೇ ಪ್ಲೇಸ್ ಆಗೈತೆ.
ಹಾಂ ಅಣ್ಣ.
ಸ್ವಲ್ಪ ಮುಖ ಮೇಲೆ ಇತ್ತು. ಈ ಎತ್ತ ಯಾರಣ್ಣ?
ಅಣ್ಣ ಕಾಲರ್ ಮುಡಿಸ್ಬಿಟ್ಟು ನೀನು ನಿಂತ್ಕೊಬಿಟ್ಟು.
ಬನ್ನಿ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಮಂಜು ಅಂತ.
ಮಂಜು. ಯಾವೂರು?
ಕೆನ್ನಾಳು, ಪಾಂಡವಪುರ ಹತ್ರ.
ಪಾಂಡವಪುರ ಹತ್ರ ಕೆನ್ನಾಳು.
ಕೆನ್ನಾಳು.
ಅಣ್ಣ, ಇವು ನಿಮ್ಮ ಎತ್ತ ಹಸುನ ಇವು?
ಇವು ಎತ್ತು.
ಎತ್ತುಗಳು.
ಕರುಗಳು.
ಅಣ್ಣ, ಏನಲ್ಲಾಗವೆ?
ಇವು ನಾಲ್ಕಲ್ಲ.
ನಾಲ್ಕಲ್ಲು. ಏನು ಬೆಲೆ ಆಗವೆ ಇವು?
ಇವು ಎರಡೂವರೆ.
2.5 ಲಕ್ಷ.
ಎರಡೂವರೆ.
ಇವಕ್ಕೆ ಮೇವು ತಿಂಡಿ ಏನೇನು ಕೊಡ್ತೀರಾ?
ಎಲ್ಲ ರೀತಿಯೂ ಕೊಡ್ತೀವಣ್ಣ. ಉಳ್ಳಿ, ರವೆ ಬೂಸ, ತಿಂಡಿ, ಅಳ್ಜೋಳ ನುಚ್ಚು, ಹುಳಿ ನುಚ್ಚು, ಕಡಲೆ ಒಟ್ಟು, ರವೆ ಬೂಸ ಎಲ್ಲ.
ಎಲ್ಲ ಕೊಡ್ತೀರಾ? ಅಂದರೆ ಹುಲ್ಲಲ್ಲಿ ನೆಲ್ಲುಲ್ಲು
ನೆನಲು ಹಸಿರು ಎರಡು ಹಾಕ್ತೀವಿ.
ಎರಡು ಕೊಡ್ತೀರಿ.
ಎರಡು.
ಅಣ್ಣ, ಇವು ನೀವು ಕೆಲಸ ಮಾಡ್ತೀರಾ ಅಥವಾ ಬರೀ ಶೋಕಿಗೆ ಅಷ್ಟೇನಾ?
ಎರಡೂ ಮಾಡ್ತೀವಿ.
ಕೆಲಸನೂ ಮಾಡ್ತೀರಿ, ಶೋಕಿಗೆ ಮಾಡ್ತೀರಾ?
ಕೆಲಸನೂ ಮಾಡ್ತೀವಿ, ಶೋಕಿನೂ.
ಈ ಜಾತ್ರೆಯಲ್ಲಿ ಏನು ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸೇಲ್ಗೆ?
ಹಾಂ, ಕಾಂಪಿಟೇಷನ್.
ಕಾಂಪಿಟೇಷನ್ಗೆ.
ಸಿಹಳಿಲಿ ಹಾಕಿದ್ದು, ಸಿಹಳಿಲಿ ಎರಡನೇ ಪ್ಲೇಸ್ ಆಯಿತು.
ಸೇಳಿಲಿ ಹಾಕಿದ್ರಿ ಸೆಕೆಂಡ್ ಪ್ಲೇಸಲ್ಲಿ.
ಹಾಂ, ಎರಡನೇ. ಹಾಂ, ಸೆಕೆಂಡ್ ಪ್ಲೇಸ್.
ಅಂದರೆ ಇನ್ಯಾವ್ಯಾವ ಜಾತ್ರೆ ಮಾಡ್ತೀರಾ ನೀವು?
ನಾವು ಬೇಬಿ, ಸಿಹಳಿ ಅಮ್ಮ, ಅದೇ ಸಿಹಳಿ.
ಬೇಬಿ, ಸಿಹಳಿ ಸಿಹಳಿ ಬಿಟ್ಟರೆ ಇದೇನಾ?
ಇದೆ ಅಂದರೆ ಇದೇ ಫ್ರೆಶ್ ಟೈಮು ಬಂದಿರೋದು.
ಇದು ಫಸ್ಟ್ ಟೈಮು.
ಹಾಂ,
ಅಣ್ಣ, ಈ ಎತ್ತುಗಳು ಬಿಟ್ಟು ಇನ್ಯಾವ ಸಾಕ್ತೀರಿ ನೀವು?
ನಾವು ಸದ್ಯಕ್ಕೆ ಯಾವ ಮನೇಲಿ ರಾಸು ದನನೇ ಇದು ಎತ್ತುನೆಯ.
ಎತ್ತಷ್ಟೇ,
ಹಾಂ, ಹೆಣ್ಣು ದನ ಯಾವನ್ನೂ ಮಡಗಲ್ಲ ನಾವು.
ಹೆಣ್ಣು ದನ ಇಲ್ಲ, ಬರೀ ಗಂಡಸ್ಗಳಷ್ಟೇ ನೀವು.
ಇಲ್ಲ ಎಲ್ಲ.
ಈ ಜಾತ್ರೆ ಅಣ್ಣ ಹೆಂಗಿದೆ ಈ ಸಲ?
ಚೆನ್ನಾಗೈತೆ ಅಣ್ಣ. ನಾವು ಇದೇ ಫ್ರೆಶ್ ಟೈಮ್ ಬಂದಿರೋದು.
ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗೈತೆ ನೀರಿಂದೆಲ್ಲ ಸೌಕರ್ಯ ಎಲ್ಲ.
ಚೆನ್ನಾಗಿ. ಹಾಂ, ಎಲ್ಲ ಸೌಲಭ್ಯ ಚೆನ್ನಾಗಿ.